ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ಇವತ್ತಿನ ವಿಡಿಯೋದಲ್ಲಿ ನನ್ನ ಮಗಳ birthday ಇದ್ದಿದ್ದರಿಂದ ಏನೇನೆಲ್ಲ shopping ಮಾಡಿದ್ವಿ ಅನ್ನೋದನ್ನು ನಿಮ್ಮ ಹತ್ರ ಹಂಚ್ಕೋತಾ ಇದ್ದೀನಿ. ನಾವು ಮೊದಲು ದಿನಸಿ ಐಟಮ್ನೆಲ್ಲ ಒಂದು ಲೀಸ್ಟ್ ಮಾಡ್ಕೊಂಡ್ವಿ. ಲೀಸ್ಟ್ ಮಾಡಿಕೊಂಡು ಡಿ ಮಾರ್ಟ್ಗೆ ಹೋಗಿ ಅಲ್ಲೇ ಎಲ್ಲ ತೊಗೊಂಬಂದ್ವಿ. ನಾವು ಹೋಗಿದ್ದು ಸ್ವಲ್ಪ ಸಂಜೆ ಆಗಿರೋದ್ರಿಂದ ಸ್ವಲ್ಪ ಜನ ಜಾಸ್ತಿನೇ ಇದ್ದರು. ಹಾಗಾಗಿ ನನಗೆ ಪೂರ್ತಿ ವಿಡಿಯೋನ ಮಾಡೋಕ್ಕಾಗಲಿಲ್ಲ. ಇಷ್ಟೂ ರೇಷನ್ ಐಟಮ್ ಎಲ್ಲ ತೊಗೊಂಡಾದಮೇಲೆ ನಾನು ಧನ್ಯ ಮತ್ತು ಮೆಣಸಿನ್ಕಾಯಿನ ಹೊರಗಡೆ ಅಂಗಡಿನಲ್ಲಿ ತೊಗೊಂಡೆ. ಯಾಕಂದರೆ ಡಿ ಮಾರ್ಟಲ್ಲಿ ಬರೀ ನೂರು ಗ್ರಾಮ್ ಇನ್ನೂರು ಗ್ರಾಮ್ ಪ್ಯಾಕೆಟ್ಗಳಷ್ಟೇ ಇತ್ತು. ನನಗೆ ಸ್ವಲ್ಪ ಜಾಸ್ತಿ ಬೇಕಾಗಿರೋದ್ರಿಂದ ನಾನು ಹೊರಗಡೆ ಅಂಗಡಿನಲ್ಲಿ ತೊಗೊಂಡೆ. ಇಷ್ಟು ಡಿ ಮಾರ್ಟಲ್ಲಿ ತೊಗೊಂಬಂದಿದ್ದ ಐಟಮ್ಸು. ಡಿ ಮಾರ್ಟಲ್ಲಿ ಟೋಟಲ್ ಆರು ಸಾವಿರದ ನಾನ್ನೂರು ರೂಪಾಯಿ ಬಿಲ್ಲಾಯಿತು. ಹೊರಗಡೆ ಅಂಗಡಿನಲ್ಲಿ ಎರಡು ಸಾವಿರ ಚಿಲ್ಲರೆಯಷ್ಟು ಬಿಲ್ಲಾಯಿತು. ಇನ್ನು ಅದಾದಮೇಲೆ ನಾನು ಮಕ್ಕಳಿಗಿಬ್ರಿಗೂ ಬಟ್ಟೆನ ತೊಗೊಂಬಂದೆ. ಇಬ್ರಿಗೂ ಒಂದೊಂದು ಡ್ರೆಸ್ ಅಷ್ಟೇ ತೊಗೊಂಬಂದೆ. ಅವಳಿಗೆ ಹುಟ್ಟಿದಾಗ್ಲಿಂದ ನೋಡೋಕ್ಕೆ ಅಂತ ತೊಗೊಂಬಂದಿರೋ ಎಲ್ಲ ಡ್ರೆಸ್ ಎಲ್ಲ ಸ್ವಲ್ಪ ತುಂಬಾ ದೊಡ್ಡದೇ ಇದೆ. ಹಂಗಾಗಿ ನಾನು ಒಂದೇ ಒಂದು ಡ್ರೆಸ್ ತೊಗೊಬಂದೆ. ಇವಾಗೆ ಹಾಕೋ ಥರ ಆಗೋ ಥರ ತೊಗೊಬಂದೆ. ಇದು ಒಂದು ಅವಳಿಗೆ ಫ್ರಾಕ್ನ ತೊಗೊಬಂದೆ. ಪಿಂಕ್ ಮತ್ತು ವೈಟ್ ಕಲರ್ ಕಾಂಬಿನೇಷನಲ್ಲಿ ನಂಗೆ ತುಂಬ ಇಷ್ಟ ಆಯಿತು. ಇದು ಸ್ವಲ್ಪ ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಂತ ತೊಗೊಬಂದೆ. ಸುತ್ತ ನೆಟ್ ಬಂದಿದೆ, ಒಂದು ಫ್ಲವರ್ ಡಿಸೈನು, ಸೊಂಟದಲ್ಲಿ ಸ್ವಲ್ಪ ಸ್ಟೋನ್ ವರ್ಕ್ ಬಂದಿದೆ. ಅವಳು ಈ ಡ್ರೆಸ್ ಹಾಕ್ಕೊಂಡು ಎಷ್ಟೊತ್ತಿರ್ತಾಳೋ ಏನೋ ಗೊತ್ತಿಲ್ಲ, ಆದರೆ ಸ್ವಲ್ಪ ಬರ್ತಡೇಗೆ ಗ್ರ್ಯಾಂಡಾಗಿ ಕಾಣಲಿ ಅಂತ ತೊಗೊಂಬಂದೆ. ಇನ್ನು ಇದು ನನ್ನ ಮಗಂದು ಡಾರ್ಕ್ ಪರ್ಪಲ್ ಕಲರ್ ಕುರ್ತಾ ಮತ್ತು ಅದಕ್ಕೆ ವೈಟ್ ಕಲರ್ ಪ್ಯಾಂಟ್ ಬಂದಿದೆ. ಸಿಂಪಲ್ಲಾಗಿ ತುಂಬಾ ಚೆನ್ನಾಗಿತ್ತು. ಅದಕ್ಕೋಸ್ಕರ ನಾನು ಇದನ್ನು ಅವನಿಗೆ ತೊಗೊಂಬಂದೆ. ಈ ಥರ ಫುಲ್ಲು ಥ್ರೆಡ್ ವರ್ಕ್ ಇದೆ. ಈ ಎರಡು ಡ್ರೆಸ್ಸಿಂದ ನಾನು ತೌಸಂಡ್ ನೈನ್ ಹಂಡ್ರೆಡ್ ಕೊಟ್ಟೆ. ಇನ್ನು ಅದ್ರ ನೆಕ್ಸ್ಟ್ ಡೇ ಅಕ್ಷಯ ತೃತೀಯ ಇದ್ದಿದ್ದರಿಂದ ಪಾಪುಗೆ ನಾನು ಸೊಂಟಕ್ಕೆ ಮತ್ತು ಕಾಲ್ಗೆಜ್ಜೆ ಎಲ್ಲ ಏನೂ ತೊಗೊಂಡಿರಲಿಲ್ಲ. ಹಾಗಾಗಿ ನಾನು ಅವತ್ತೇ ಹೋಗಿ ಕಾಲು ಚೈನು ಮತ್ತು ಸೊಂಟಕ್ಕೆ ತೊಗೊಂಡು ಬಂದೆ. ಸೊಂಟಕ್ಕೆ ದಾರ, ಬೆಳ್ಳಿ ದಾರ ಈ ಥರ ಎಷ್ಟು ದೊಡ್ಡ ಬೇಕಾದರೂ ಮಾಡ್ಕೋಬೋದು, ಚಿಕ್ಕ ಬೇಕಾದರೂ ಮಾಡ್ಕೋಬೋದು. ಏನು ಇವಾಗ ಹೊಸ್ದಾಗಿ ಬಂದಿರೋ ಡಿಸೈನ್ ಅಂತ ಹೇಳಿ ಕೊಟ್ಟರು. ಇನ್ನು ಇದು ಅಮ್ಮುಗೆ ಚೈನು. ನಾನು ತೊಗೋಬೇಕು ಅಂತ ಅಂದ್ಕೊಂಡು ಹೋಗಿದ್ದೆ ಬೇರೆ ಥರ, ಆದರೆ ಎಲ್ಲ ಅದು ಅಮ್ಮು ಪಾಪು ಕಾಲು ಸೈಜ್ಗೆ ಅದು ಸಿಗಲಿಲ್ಲ. ಹಾಗಾಗಿ ನಾನು ಲಾಸ್ಟ್ಗೆ ಇದನ್ನೇ ತೊಗೊಂಡೆ. ಚೈನು ಮತ್ತು ಸೊಂಟದ ದಾರ ಎರಡರಿಂದ ನೂರ ಇಪ್ಪತ್ತು ಗ್ರಾಮ್ ಏನೋ ಆಯಿತು. ನೈನ್ ತೌಸಂಡ್ ಏನೋ ಕೇಳಿದರು, ಲಾಸ್ಟು ಸೆವೆನ್ ಪಾಯಿಂಟ್ ಫೈವ್ ಏನೋ ಕೊಟ್ಟು ತೊಗೊಂಬಂದು.
ನೋಡಿ, ಚೈನ್ ಈ ಥರ ಇದೆ. ನಂಗೆ ತುಂಬ ಇಷ್ಟ ಆಯಿತು ಇದು ಚೈನು. ಆದರೆ ನಾನು ಅಂದ್ಕೊಂಡಿದ್ದ ಥರ ಚೈನು ಸಿಗಲಿಲ್ಲ. ಅಕ್ಷಯ ತೃತೀಯ ಆಗಿರೋದ್ರಿಂದ ಅಂಗಡಿನೂ ತುಂಬ ರಶ್ ಇತ್ತು, ಹಂಗಾಗಿ ಜಾಸ್ತಿ ಅವರು ತೋರಿಸ್ತಾ ಇರಲಿಲ್ಲ. ಇನ್ನು ಇದು ಪಾಪುಗೆ ಈ ಥರ ಶೂ ತೊಗೊಬಂದೆ, ಡ್ರೆಸ್ ಮ್ಯಾಚಿಂಗ್ ಅಂತ ಹೇಳಿ ಹುಡುಕಿ ತೊಗೊಬಂದೆ. ಅವಳಿಗೆ ಸ್ವಲ್ಪ ದೊಡ್ಡ ಸೈಜೆಲ್ಲ ಇದ್ದಾವೆ, ಆದರೆ ಇವಾಗ ಹಾಕೋ ಥರ ಅವಳಿಗೆ ಬೇಕಿತ್ತು ಈ ಥರ ಶೂ. ಹಾಗಾಗಿ ಇದನ್ನು ತೊಗೊಬಂದೆ. ಫೋರ್ ಫಿಫ್ಟಿ ಹೇಳಿದರು, ಲಾಸ್ಟು ತ್ರೀ ಹಂಡ್ರೆಡ್ ಕೊಟ್ಟು ತೊಗೊಬಂದೆ. ನನಗೆ ಇವಾಗ ಅವಳಿಗೆ ಹಾಕೋ ಥರ ಬೇಕಿತ್ತು, ಹಾಗಾಗಿ ತೊಗೊಬಂದೆ. ಮುಂದೆ ಸ್ವಲ್ಪ ದೊಡ್ಡದಾದಾಗ ಹಾಕೋಕೆ ಸ್ಲಿಪ್ಪರ್ ಇತ್ತು. ಇನ್ನು ಅವತ್ತು ಅಕ್ಷಯ ತೃತೀಯ ಆಗಿರೋದ್ರಿಂದ ನಮ್ಮ ಮನೆಯವರು ಅವರ ಅಮ್ಮನಿಗೆ ಅಂತ ಹೇಳಿ ಇದೊಂದು ಮೂಗ್ನತ್ತನ್ನ ತೊಗೊಂಡ್ಬಂದಿದ್ರು. ಸಿಂಗಲ್ ಸ್ಟೋನು ಸ್ಟಾರ್ ಡಿಸೈನ್ ಇರುವಂಥದ್ದು. ಇನ್ನು ಬರ್ತಡೇ ಡೆಕೋರೇಷನ್ಗೆ ಅಂತ ಈ ಥರ ಒಂದು ಕಾಂಬೋ ಪ್ಯಾಕ್ನ ತೊಗೊಂಡಿದ್ವಿ. ಅದರಲ್ಲಿ ಈ ಥರ ಒಂದು ಲೈಟ್ ಸೆಟ್ಟಿಂಗ್ಸ್ ಬಂದಿತ್ತು. ಇದನ್ನು ನನಗೆ ಯೂಸ್ ಮಾಡ್ಕೊಳಕ್ಕಾಗಲಿಲ್ಲ. ಅದ್ರ ಜೊತೆಗೆ ಹ್ಯಾಪಿ ಬರ್ತಡೇ ಅನ್ನೋ ಒಂದು ಬರ್ತಡೇ ಬ್ಯಾನರು, ಅದನ್ನು ಕಟ್ಟೋದಕ್ಕೆ ದಾರ ಕೂಡ ಅದರಲ್ಲೇ ಇತ್ತು. ಒಂದು ಈ ಥರ ವೈಟ್ ಕಲರ್ ನೆಟ್ಟು ಬಂದಿತ್ತು ಈ ಥರ. ಇನ್ನು ಇದರಲ್ಲಿ ಯಾವ ಕಲರ್ ಬಲೂನ್ ಕಾಣಿಸ್ತಿದೆ ಆ ಥರ ಬಲೂನ್ಸ್ ಬಂದಿತ್ತು. ಐವತ್ತು ಪೀಸ್ ಏನೋ ಇತ್ತು ಬಲೂನ್ಸು ಟೋಟಲ್ಲು. ನಾವು ಅದ್ರ ಜೊತೆ ಇನ್ನು ಸ್ವಲ್ಪ ಮನೆಯಲ್ಲಿ ಸ್ವಲ್ಪ ಇತ್ತು, ಅದನ್ನು ಯೂಸ್ ಮಾಡ್ಕೊಂಡ್ವಿ. ಇಷ್ಟನ್ನು ಈ ಕಾಂಬೋ ಪ್ಯಾಕಲ್ಲಿ ಡೆಕೋರೇಷನ್ ಐಟಮ್ಸ್ ಬಂದಿತ್ತು. ಟೋ ಇದಕ್ಕೆ ಸಿಕ್ಸ್ ಫಿಫ್ಟಿ ಏನೋ ಕೊಟ್ಟು ತೊಗೊಂಡ್ವಿ. ಅದರಲ್ಲಿ ಏನೇನು ಅವೈಲೇಬಲ್ ಇರುತ್ತೆ ಅಂತ ಪ್ಯಾಕ್ ಮೇಲೇ ಕೊಟ್ಟಿರ್ತಾರೆ. ಮತ್ತು ಸೇಮ್ ಅದ್ರ ಮೇಲೆ ಯಾವ ಕಲರ್ ಬಲೂನ್ಸ್ ಇದೆ ಅದೇ ಕಲರ್ ಬಲೂನ್ಸ್ನ ಕೊಟ್ಟಿರ್ತಾರೆ. ಟೋಟಲ್ ಇಷ್ಟೂ ಅದರಲ್ಲಿ ಬರೋವಂಥದ್ದು. ನೆಕ್ಸ್ಟ್ ಬಲೂನ್ಸ್ ಒಂದು ತೊಗೊಂಬಂದರೆ ರೀಯೂಸ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿದೆ ಇದು. ಮಗಳು ಬರ್ತಡೇಗೆ ಅಂತ ನಾನು ಇಷ್ಟನ್ನು ಶಾಪಿಂಗ್ ಮಾಡ್ಕೊಂಡಿದ್ದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ಗೆ ಯಾವಾಗಲೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.